Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ತಿಳಿಯೋಣ ಬನ್ನಿ. ರೋಹಿಣಿ ತನ್ನ ಮಗನನ್ನು ಮನೆಗೆ ಕರೆದುಕೊಂಡು ಬಂದಾಗ ಶಾಂತಿ ಯಾರು ಅವರು ಅಂತ ಕೇಳ್ತಾರೆ. ಆಗ ರೋಹಿಣಿ ಏನು ಹೇಳದೆ ಇದ್ದಾಗ, ಯಾರು ಈ ಹುಡುಗ, ಮನೆಯಿಂದ ಆಚೆ ಕಳಿಸಿ ಅಂತ ಹೇಳಿದಾಗ, ಕೊನೆಗೆ ರೋಹಿಣಿ ಅವನು ನನ್ನ ಮಗ ಅಂತ ಹೇಳಿ ಸತ್ಯ ಹೇಳಿದಾಗ ಈ ಕಡೆ ಮನೋಜ್ಗೆ ತುಂಬ ಕೋಪ ಬಂದು ಅವಳ ಮೇಲೆ ಕೈ ಮಾಡ್ತಾನೆ. ಆಗ ಕಣ್ಣು ಕಾಣಲ್ಲ, ಮನೆಯಿಂದ ಎಲ್ಲರೂ ಸೇರಿ ಮನೆಯಿಂದ ಆಚೆ ಹಾಕ್ತಾರೆ. ಕೊನೆಗೆ ಹೇಗೇಗೋ ಮಾಡಿ ಅವ್ರ ಅಮ್ಮನ ಮನೆಗೆ ಬರ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಏನೋ ಕೆಲಸದ ಮೇಲೆ ಬಂದಿರ್ತಾರೆ. ಈ ಕಡೆ ರೋಹಿಣಿನೂ ವಾಪಸ್ ಬರ್ತಾಳೆ. ಅವರಮ್ಮ ಇರಬೇಕಾದ್ರೆ ಈ ಕಡೆ ಮೀನನಿಗೆ ಕೃಷಿ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಹಾಗಾಗಿ ಅವನಿಗೆ ಏನು ಬೇಕು ಆಟ ಆಡಿಸ್ಕೊಂಡು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ. ಇದರಿಂದ ರೋಹಿಣಿಗೆ ತುಂಬ ಕೋಪ ಬರುತ್ತೆ. ಅವರಮ್ಮನ ಹತ್ರ ಹೋಗಿ, ಅಮ್ಮ ನೀನು ಯಾಕೆ ಅವಳ ಜೊತೆ ಅವನನ್ನು ಬಿಡ್ತಾ ಇದೀಯಾ ಅಂದಾಗ, ಏ ಸುಮ್ಮನಿರೆ, ನೋಡು ಆ ಮಗು ಎಷ್ಟು ಚೆನ್ನಾಗಿ ಅವಳ ಜೊತೆ ಹೊಂದ್ಕೊಂಡಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಮೀನನು ಅಷ್ಟೇ ಕೃಷಿನ ತುಂಬ ಇಷ್ಟಪಡೋಕ್ಕೆ ಶುರು ಮಾಡ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.